ನಮಸ್ಕಾರಗಳು. ಕನ್ನಡ ಕೊರಳು. ಗುರು ಎಂದರೆ ಅಜ್ಞಾನದ ಅಂಧಕಾರದಿಂದ ನಮ್ಮನ್ನು ಮೇಲೆತ್ತಿ ಜ್ಞಾನದ ಬೆಳಕನ್ನು ನೀಡುವಂತಹ ಒಂದು ಮಹಾನ್ ವ್ಯಕ್ತಿತ್ವ. ಅಂಥ ಗುರುಗಳ ಬಗ್ಗೆ ಕೆಲವು ನುಡಿಮುತ್ತುಗಳು. 1. ಗುರುವೇ ಗತಿಯು, ಗುರುವೇ ದಾರಿ. 2. ಗುರು ಇಲ್ಲದ ವಿದ್ಯೆ ಬೆಳಕಿಲ್ಲದ ದೀಪ. 3. ಗುರುವಿಗೆ ಶರಣಾದರೆ ಗುರಿ ಸಿಗುವುದು ಖಚಿತ. 4. ಗುರುವಿನಿಂದ ಬೋಧನೆ, ಶಿಷ್ಯನಿಂದ ಸಾಧನೆ. 5. ಗುರುವಿನ ಪಾದದಲ್ಲಿ ನಾನಾ ಲೋಕದ ದಾರಿ. 6. ಒಬ್ಬ ಸದ್ಗುರು 1000 ಪುಸ್ತಕಕ್ಕಿಂತ ಶ್ರೇಷ್ಠ. 7. ಗುರುವಿನ ಆಶೀರ್ವಾದವಿದ್ದರೆ ಬುದ್ಧಿಯ ಬೆಳಕು ಬೆಳಗುವುದು. 8. ಜ್ಞಾನವೇ ರತ್ನ, ಆದರೆ ಗುರುವೇ ಜ್ಞಾನದ ಕಣ್ಣು. 9. ಗುರು ಒಂದು ದೀಪ, ಅಜ್ಞಾನ ಅಂಧಕಾರ ನಿವಾರಕ. 10. ಗುರು ಕಲಿಸೋ ಮಾರ್ಗವೇ ಬದುಕಿನ ಹಾದಿ. 11. ಗುರು ತೋರಿದ ದಾರಿ ನಡೆಯೋದು ಶ್ರೇಷ್ಠ ಸಾಧನೆ. 12. ಗುರು ಸಹಾಯವಿಲ್ಲದೆ ಯಾವ ಎತ್ತರಕ್ಕೂ ಏರಲಾಗದು. 13. ಗುರು ಇದ್ದರೆ ಪಾಠ ಕಷ್ಟವಲ್ಲ, ಪಾಠವೇ ಬದುಕು. 14. ಗುರು ಭಕ್ತಿ ಇದ್ದರೆ ಜ್ಞಾನ ಸಿಗುವುದು ಖಚಿತ. 15. ಗುರು ಸೇವೆಯೇ ಮೊದಲ ಪೂಜೆ. 16. ಗುರು ಬೋಧಿಸಿದ ಮಾತು ಜೀವನದ ಮಂತ್ರ.
17, ಗುರುವಿನ ನೋಟವೇ ಶಿಷ್ಯನ ಬಾಳ ಬದಲಾವಣೆ. 18, ಗುರು ಎಂಬವರು ದೈವದ ರೂಪ. 19, ಗುರುವಿಗೆ ನಮಸ್ಕಾರ ಮಾಡಿದಾಗ ದೇವರು ಖುಷಿ ಆಗುತ್ತಾನೆ. 20, ಗುರುವಿನ ಪಾಠ ಬದುಕಿಗೆ ನೋಟ. ಗುರು ಎಂದರೆ ಗೊತ್ತು ಮಾಡುವವನು, ಜ್ಞಾನ ಬೋಧನೆ ಮಾಡುವ ದೇವಮಾನವ. ಒಬ್ಬ ಉತ್ತಮ ಗುರುವಿನ ಸ್ಪರ್ಶ ಮಾತ್ರದಿಂದಲೇ ಶಿಷ್ಯನ ಬದುಕು ರೂಪುಗೊಳ್ಳಬಹುದು. ಇಂದು ನಾವು ಗುರುಗಳ ಬಗ್ಗೆ, ಗುರುಗಳ ಕೆಲವು ನುಡಿಮುತ್ತುಗಳನ್ನು ಇಲ್ಲಿ ನಾನು ಗೌರವಪೂರ್ವಕವಾಗಿ ಕೊಟ್ಟಿದ್ದೇನೆ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.